Before ten dolls.
Madam ಹೇಳಿ, ಈ ಗೊಂಬೆಗಳ ಏನು ವಿಶೇಷ? ಈ ಒಂದು ಸ್ಪೆಷಲ್ ಆಗಿ ಕಾಣ್ತಾ ಇದೆ ಈ ಗೊಂಬೆ ಮತ್ತೆ ನೋಡಿ ಈ ಗೊಂಬೆ, ಇದ್ರ ಬಗ್ಗೆ ಹೇಳಿ
ಇವ್ರು ಬಂದು ಈಗ ಪ್ರೆಸೆಂಟ್ ಮಹಾರಾಜರು, ಮೈಸೂರು ಮಹಾರಾಜರು ಯದುವೀರ ದತ್ತ ಕಂಠ ಒಡೆಯರ್ ಅಂತ ಅಂದ್ಬಿಟ್ಟು ಅವರು ವೈಫ್ ಇವರು.
ಮೇಡಮ್. ಓಕೆ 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 ಅಂದರೆ ಏನಕ್ಕೆ ಈ ಸ್ಪೆಷಲ್ ಇವತ್ತು ಇದೇ ಫಸ್ಟ್ ವರ್ಷ ಇರ್ತಿರೋದಾ ಅಥವಾ ಮುಂಚೆನೇ ಇರ್ತೀರ?
ಆ ತ್ರಿಷಿಕಾ ದೇವಿ ಅಂತ. ಇಲ್ಲ, ನಾ- ನಾವು ಲಾಸ್ಟ್ ಇಯರ್ ತಂದಿದ್ದು.
ಓಕೆ
ನಮ್ಗೆ ಹೊಸದಾಗಿ ಕಾಣಿಸ್ತದು.
ಓಕೆ
ಸೊ ಮೈಸೂರು ಮಹಾರಾಜರ ಈಗಿನ ಪ್ರೆಸೆಂಟ್ ಇರ್ಲಿ ಅಂತ ಅಂದ್ಬಿಟ್ಟು ಅವ್ರ ನಾಲ್ವಡಿ ಕೃಷ್ಣರಾಜ ಮತ್ತೆ ಇವ್ರನ್ನ ತಗೊಂಬಂದ್ರು.
ಓಕೆ ಓಕೆ ಅಂದರೆ ಅವರ ಮಹಾರಾಜರು ಮತ್ತು ಮಹಾರಾಜರವರ ಪತ್ನಿ ಒಂದು ಗೊಂಬೆ ತುಂಬ ಅಟ್ರಾಕ್ಟಿವ್ ಆಗಿದೆ.
Thank you, thank you,
so ಅದು ಅವ್ರು ನೋಡೋದು ನಿಜವಾಗ್ಲೂ ಕೈ ಮುಗಿಬೇಕು ಅಂತ ಅನ್ನಿಸ್ತಿದೆ. ಹಾಗಾಗಿ ಆ ನನಗೆ ಆ ಫುಲ್ ಇದು ಅದೇ ಅಟ್ರಾಕ್ಟಿವ್ ಆಗಿ ಕಾಣ್ತು.
thank you,
so ನಿಮ್ಮ ಒಂದು ಮನೆಯ ದಸರಾ ಇನ್ನೂ ಅಟ್ರಾಕ್ಟಿವ್ ಆಗಿ ಕಾಣೋದು ಅದೇ ಕಾರಣ ಅಂತ ಹೇಳ್ತೀನಿ.
thank you.
So arrangement ತುಂಬ ಚೆನ್ನಾಗಿದೆ. ಮತ್ತೆ ಮೇಡಮ್, ಇದು ಗೊಂಬೆಗಳ ಬಗ್ಗೆ ಹೇಳಿ. ಇದು ರಾಜ್ಕುಮಾರ ಗೊಂಬೆ ಒಂಥರ ಈಗ ಅದ್ರ ಬಗ್ಗೆ ಹೇಳಿ ಈ ಗೊಂಬೆ.
ಇದು ನಾವು ತಂಜಾವೂರಿಂದ ತಂದಿರೋದು.
ಓಕೆ
ಆ, ಇದು ಆಡಿಸಿ ನೋಡಿ ಬೀಳಿಸಿ ನೋಡಿ ಹಾಡಲ್ಲಿ ನೀವು ನೋಡಿರ್ಬೋದು.
ಓಕೆ ಓಕೆ
ಅದೇ ಆ- ಆ ಕಾನ್ಸೆಪ್ಟ್ ಅಲ್ಲಿ ತಂದಿದ್ದು. ಇದು ಒಂದು ಟೂ ತೌಸಂಡ್ ನೈನ್ ಅಲ್ಲಿ ತಂದಿರೋದು ತಂಜಾವೂರಿಂದ ಡೈರೆಕ್ಟ್.
okay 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 ಅದು ಅಂದರೆ ರಾಜಾರಾಣಿ ಅವರು.
ರಾಜಾರಾಣಿ ಅವರಿಬ್ಬರು ರಾಜ.
ಓಕೆ ಓಕೆ ಅಂದರೆ ತಂಜಾವೂರಲ್ಲೇ ಸಿಗಲ್ಲ ಮೇಡಮ್ ಈ ಥರ ಗೊಂಬೆಗಳು?
ಹೌದು ಹೌದು, ಸಿಗುತ್ತೆ.
ಅಂದರೆ ಕರ್ನಾಟಕದಲ್ಲಿ ಸಿಗಲ್ಲ ಅಂತ. ಹಾಂ
ಬಟ್ ಅಲ್ಲಿ ತಂಜಾವೂರಲ್ಲಿ ಗೊಂಬೆಗಳಿಗೆ ಫೇಮಸ್.
ಓಕೆ
ಸೊ ಅಲ್ಲಿ ಹೋದಾಗ ಇದು ಮತ್ತೆ ಅಲ್ಲೊಂದು ಡ್ಯಾನ್ಸಿಂಗ್ ಡಾಲ್ ಇದೆ, ಅದೆರಡು ತಂದಿದ್ದು.
okay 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 madam ಇದು ಈ ಒಂದು ಫಾರಿನ್ ವಿಸಿಟ್
ಇವರು ನಮ್ದೇ ಇದು ಒಂದು ಓನು ಸ್ವಂತ ಒಂದು ಕಾನ್ಸೆಪ್ಟ್.
ಹ್ಞೂ ಓಕೆ
ಯಾಕೆಂದ್ರೆ ದಸರಾ ನೋಡೋದಕ್ಕೆ ಮೋರ್ ದೆನ್ ಟೂ ಲ್ಯಾಕ್ಸ್ ಜನ ಬರ್ತಾರೆ.
ಓಕೆ
ಅದ್ರಲ್ಲಿ ನಮ್ಮನೇಲಿ ಇಟ್ಟಿರೋದಕ್ಕೆ ಫಾರಿನರ್ಸ್ ಬಂದಿದ್ದಾರೆ, ವಿದೇಶದಿಂದ ಬಂದಿದ್ದಾರೆ ಅನ್ನೋದ್ರಿಂದ ಇವ್ರು ಜಾಪಾನಿಂದ ಬಂದಿದ್ದಾರೆ, ಚೈನಾ ಇಂದ ಬಂದಿದ್ದಾರೆ, ಇವ್ರು ನಮ್ ಕರ್ನಾ ತಮಿಳ್ನಾಡು ಕರ್ನಾಟಕ ಆ ಬರೀ ಇಂಟರ್ ಸ್ಟೇಟ್ ಇಂದಾನು ಬಂದಿದ್ದಾರೆ ಅನ್ನೋ ಒಂದ್ರಿಂದ ನಾವು ನಾವೇ ಊಹೆ ಮಾಡ್ಕೊಂಡು ಇಟ್ಟಿರೋದು.
ಓಕೆ ಹಾಂ ಓಕೆ ಹೌದು ಓಕೆ
ಇದು ನಿಜವಾಗ್ಲೂ ಈ ತರದ್ದು ಸಾರೋಟ್ ಅನ್ನೋದು ಅಲ್ಲಿದೆ ಮೈಸೂರಿನಲ್ಲಿ. ಸೊ ಅದಕ್ಕೆ ಇದು ಇಟ್ಟಿದೀವಿ. ಅದ್ರ ಆನೆಗಳೆಲ್ಲ ಜೊತೆಲಿ ಹೋಗುತ್ತಲ್ವಾ ಅದು.
ಓಕೆ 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 ಹ್ಞೂ.